100 ದಿನದ ಓದುವ ಆಂದೋಲನ 6ನೇ ವಾರದ ಚಟುವಟಿಕೆ, ಗುಂಪು 3, ಸಾಹಿತ್ಯ ಅಥವಾ ಪಾಕ ವಿಧಾನಗಳನ್ನ ವಿವರಿಸುವುದು. ಲೇಖನ, ಲೈಬ್ರರಿಯಲ್ಲಿ ನೀನ್ ಯಾವ ಪುಸ್ತಕ ತಗೊಂಡ್ಯಪ್ಪ?
ನಾನು ಚಿತ್ರಗೀತೆ.
ಚಿತ್ರಗೀತೆ ಪುಸ್ತಕ. ಯಾವ ಹಾಡು ಇಷ್ಟ ಆಯ್ತು ಅದ್ರಲ್ಲಿ?
ನನಗೆ ಗೊಂಬೆ ಹೇಳುತ್ತದೆ.
ಗೊಂಬೆ ಹೇಳುತ್ತೈತೆ ಇಷ್ಟ ಆಯ್ತಾ? Very good. ಬಿಂದು, ನೀನ್ ಯಾವ ಪುಸ್ತಕ ತಗೊಂಡೆ?
ಅಡುಗೆ ಮಾಡೋ ಪುಸ್ತಕ ತಗೊಂಡಿದ್ದೀನಿ.
ಅಡ್ಗೆ ಮಾಡೋ ಪುಸ್ತಕ ತಗೊಂಡೆ. ಏನ್ ಅಡ್ಗೆ ಮಾಡಿದ್ಯಪ್ಪ ಅದ್ರಲ್ಲಿ?
ಕೋಸಂಬರಿ.
ಕೋಸಂಬರಿ ಮಾಡಿದೆ. ಕೋಸಂಬರಿಗೆ ಏನೇನ್ ಹಾಕ್ತಾರೆ?
ಇದನ್ನ ಕಡಲೆಬೇಳೆಲ್ಲೂ ಮಾಡ್ಬೋದು, ಹೆಸರು ಬೇಳೆಲ್ಲೂ ಮಾಡ್ಬೋದು. ಫಸ್ಟಿಗೆ ಕ್ಯಾರೆಟು ತುರಿದು ಮತ್ತು ಸೌತೆಕಾಯಿ ಅಥವಾ ಹೆಚ್ಚಿ ಅದನ್ನು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಸಾಸಿವೆ, ಎಣ್ಣೆ ಮತ್ತು ಸ್ವಲ್ಪ ಇಂಗು ಹಾಕಬೇಕು.
Very good, super. ಈಗ ಈ ಟೇಸ್ಟ್ ಅನ್ನ ನಾವೆಲ್ಲ ತಿಂತೀವಿ, ನಿಮ್ ಅಜ್ಜಿಗೆ ಟೇಸ್ಟ್ ಬೇರೆ ಮಾಡ್ಕೊಡ್ಬೇಕು. ಹೆಂಗ್ ಮಾಡ್ಕೊಡ್ತೀಯಪ್ಪ?
ಕಡಲೆಬೇಳೆನ ನೀವೆಲ್ಲ ನೆನೆಸ್ಬಿಟ್ಟು ತಿಂತೀರ, ನಾನು ನಮ್ಮ ಅಜ್ಜಿಗೆ ಬೇಯಿಸ್ಬಿಟ್ಟು ಮಾಡ್ಕೊಡ್ತೀನಿ.
ವೆರಿ ಗುಡ್. ಅಜ್ಜಿಯರಿಗೆ ಈ ರೀತಿ ರುಚಿ ಬದಲಾಯಿಸ್ತೀಯ ನೀನು. ಸೂಪರ್ ಆಗಿ ಅಡ್ಗೆ ಮಾಡೋದು ಹೇಳ್ಕೊಟ್ಟಿದ್ಯಾ. Very good. ಲೇಖನ ಮತ್ತೆ ಬಿಂದು ಸೂಪರ್ ಆಗಿ ಭಾಗವಹಿಸಿದೀರಾ.
ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಲಕಾದ್ರಿಹಳ್ಳಿ. ಹಾಗೆ ಹಳ್ಳಿಯಲ್ಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹಾಗೆ ಹಳ್ಳಿಯಲ್ಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಹೇಳಿದರಷ್ಟು ಮಹನೀಯರು ನಮ್ಮ ನಾಡೊಂದು ಸುಂದರ ಬೃಂದಾವನ, ಭಿನ್ನತೆಯತಕ್ಕೆ ಒಂದಾಗಿ ಬಾಳೋಣ ಹಿಂದೂ ಇಸಾಯಿ ಮುಸಲ್ಮಾನ. ಹೇಳಿದರಷ್ಟು ಮಹನೀಯರು ನಮ್ಮ ನಾಡೊಂದು ಸುಂದರ ಬೃಂದಾವನ, ಭಿನ್ನತೆಯತಕ್ಕೆ ಒಂದಾಗಿ ಬಾಳೋಣ ಹಿಂದೂ ಇಸಾಯಿ ಮುಸಲ್ಮಾನ. ಬೌದ್ಧ ಸಿಕ್ಕ ಜೈನ ಎಲ್ಲರೂ ಸೇರಿ ರಗದಿ ಹಾಡೋಣ ಜನಗಣ, ಬೌದ್ಧ ಸಿಕ್ಕ ಜೈನ ಎಲ್ಲರೂ ಸೇರಿ ರಗದಿ ಹಾಡೋಣ ಜನಗಣ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ. ಹಾಗೆ.